ಮಿಥುನ ರಾಶಿಯ ಅಕ್ಟೋಬರ್ ತಿಂಗಳ ಮಾಸ ಭವಿಷ್ಯ ಅಕ್ಟೋಬರ್ ತಿಂಗಳಲ್ಲಿ ಲಾಭವೇನಿದೆ ನಷ್ಟವೇನಿದೆ ಯಾವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತಹ ಎಚ್ಚರಿಕೆ ಇರಬೇಕು ನಿಮಗಿರುವಂತಹ ಅಡೆತಡೆಗಳೇನು ಲಕ್ಷ್ಮೀ ಲಾಭ ಇದೆಯಾ ಈ ತಿಂಗಳು ಈ ಇರುವಂತಹ ಸಮಸ್ಯೆಗಳು ಸರಿ ಆಗುತ್ತಾ ಇಲ್ವಾ ಅನ್ನುವಂತಹ ಅನೇಕ ಗೊಂದಲಗಳಿದೆ ಅನೇಕ ಪ್ರಶ್ನೆಗಳಿದೆ ಅನೇಕ ಯೋಚನೆ ಯೋಜನೆಗಳಿದೆ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ ಅನ್ನುವಂತಹ ಸಂಪೂರ್ಣವಾದ ಮಾಹಿತಿಯನ್ನು ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರತಕ್ಕಂಥದ್ದು ಹಾ ಬಹುಮುಖ್ಯವಾಗಿ ಈ ವಿಡಿಯೋದ ಕೊನೆಯಲ್ಲಿ ಸರಳವಾದ ಸುಲಭವಾದ ಶಾಸ್ತ್ರೋಕ್ತವಾದ ಪರಿಹಾರಗಳನ್ನು ತಾವು ತಿಳ್ಕೊಳ್ತಾ ಇರತಕ್ಕಂಥದ್ದನ್ನು ಮಿಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ ವಿಡಿಯೋ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಯೂಸ್ಫುಲ್ಲೂ ಆಗುತ್ತೆ ಹಾಗಾಗಿ ನಿಮ್ಮ ತಡ ಮಾಡೋದು ಬೇಡ ಬನ್ನಿ ನೇರವಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಆದರೆ ಒಂದು ವಿಚಾರ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ದಯವಿಟ್ಟು ಮಾಡ್ಕೊಳ್ಳಿ ಫೇಸ್ಬುಕ್ಕಲ್ಲೂ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ನಿಂಬಳಿಯೂ ಒಂದು ಜ್ಯೋತಿಷದ ಚಾನಲ್ ಇದ್ದಂಗೆ ಆಗುತ್ತೆ ಹಾಗಿದ್ರೆ ಈ ಮಿಥುನ್ ರಾಶಿಯ ಜನ್ಮ ನಕ್ಷತ್ರಗಳು ಯಾವುವು ಅಂತ ನೋಡಿದ್ರೆ ನೋಡಿ ಮೃಗಶಿರ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ ಆರಿದ್ರ ನಕ್ಷತ್ರದ ನಾಲ್ಕು ಚರಣಗಳು ಪುನರ್ಸು ನಕ್ಷತ್ರದ ಮೊದಲ ಮೂರು ಚರಣಗಳು ಸೇರಿರತಕ್ಕಂತಹ ಮಿಥುನ ರಾಶಿ ಮಿಥುನ್ ರಾಶಿಯವರ ಅದೃಷ್ಟ ಬಣ್ಣ ಹಳದಿ ಮತ್ತು ಹಸಿರು ಆಗಿರತಕ್ಕಂಥದ್ದು ಅದೃಷ್ಟ ದೇವತೆ ಮಹಾವಿಘ್ನ ನಿವಾರಕ ಗಣೇಶ ಸ್ವಾಮಿ ಆಗಿರತಕ್ಕಂಥದ್ದು ಈ ಮಿಥುನ್ ರಾಶಿಯವರಿಗೆ ರಾಶಿಗಳು ಮೇಷ ಸಿಂಹ ತುಲಾ ರಾಶಿ ಮಿತ್ರ ರಾಶಿಗಳು ಶತ್ರು ರಾಶಿ ಕಟಕ ರಾಶಿ ವಿಶೇಷವಾದ ಗುಣ ಏನು ಅಂತಂದರೆ ಯಾವತ್ತಿಗೂ ಇವರು ಸಂಗೀತ ಪ್ರಿಯರು ರಸಿಕರು ಈ ಊಟದಲ್ಲಿ ಅವ್ರದ್ದೇ ಆದಂಥ ಒಂದು ಟೇಸ್ಟ್ ಇರುತ್ತೆ ಸಂಗೀತದಲ್ಲಿ ಅವ್ರದೇ ಆದಂಥ ಒಂದು ಟೇಸ್ಟ್ ಇರುತ್ತೆ ನಿರ್ಭಯಿಗಳು ಯಾರಿಗೂ ಹೆದರ್ಕೊಳ್ಳಲ್ಲ ಅವರಾಯ್ತು ಅವ್ರ ಕೆಲಸ ಆಯ್ತು ಅವ್ರ ಜೀವನ ಆಯ್ತು ಅವ್ರ ಭವಿಷ್ಯ ಆಯ್ತು ಅವರು ಬಡವರೇ ಇರಲಿ ಅಥವಾ ಶ್ರೀಮಂತರೇ ಇರಲಿ ಆನೆ ನಡೆದಿದ್ದ ದಾರಿ ಅನ್ನೋ ಥರ ನಿರ್ಭಯಗಳು ಹೋಗ್ತಾ ಇರ್ತಾರೆ ಮಾಡ್ತಾ ಇರ್ತಾರೆ ಆ ಥರ ಒಂದು ಭಾವನೆಗಳು ಮಿಥುನ್ ರಾಶಿಯವರಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಇನ್ನು ಈ ಅಕ್ಟೋಬರ್ ತಿಂಗಳಲ್ಲಿ ಕೆಲವೊಂದು ಒತ್ತಡಗಳು ನಿಮಗೆ ಯಾವುದೋ ಒಂದು ಮನೆ ಕಟ್ತಾ ಇದ್ದೀರಾ ಅದಕ್ಕೆ ಫೈನಾನ್ಸ್ ಹೆಂಗೆ ಜಾಬ್ ಹೆಂಗೆ ರೆಡಿ ಮಾಡ್ಕೋಬೇಕು ಅಥವಾ ನಿಂತೋಗಿರುವಂಥ ಕೆಲಸ ಹೆಂಗೆ ಸ್ಟಾರ್ಟ್ ಮಾಡಬೇಕು ಒತ್ತಡ ಇದೆ ಕೆಲಸದಲ್ಲಿ ನಾನು ಹೆಂಗೆ ನಿಭಾಯಿಸ್ಲಿ ಅನ್ನುವಂಥ ಚಿಂತೆ ಇರುತ್ತೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಎಲ್ಲಿಂದ ದುಡ್ಡು ತರಲಿ ಅನ್ನುವಂಥ ಚಿಂತೆ ಇರುತ್ತೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣಕಾಸಿನ ಸಮಸ್ಯೆ ಇರ್ಬೋದು ಅಥವಾ ಮಕ್ಕಳ ಕೆಲಸಕ್ಕೆ ಹಣಕಾಸಿನ ಸಮಸ್ಯೆ ಇರ್ಬೋದು ಮಕ್ಕಳ ಮದುವೆ ಮಾಡೋದಕ್ಕೆ ಹಣಕಾಸಿನ ಸಮಸ್ಯೆ ಇರ್ಬೋದು ಅನಾರೋಗ್ಯದಿಂದಾಗಿ ಕೆಲವೊಂದು ಹಣ ಹೊಂದಿಸೋದಕ್ಕೆ ಕಷ್ಟ ಆಗಿರ್ಬೋದು ಈ ರೀತಿಯಾಗಿ ದೈನಂದಿನ ನಿತ್ಯದ ಜೀವನದ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಕ್ಕೂ ಕೆಲವೊಂದು ಸಂದರ್ಭದಲ್ಲಿ ಹಣಕಾಸಿನ ಸಮಸ್ಯೆಗಳು ಕಂಡು ಬರ್ತಾ ಇರತಕ್ಕಂಥದ್ರಿಂದ ಬಹಳಷ್ಟು ಆತಂಕದ ಮನೋಭಾವನೆ ಇರುತ್ತೆ ಮನಸ್ಸಿನಲ್ಲಿ ಏನೋ ಒಂಥರ ಬೇಸರ ಇರುತ್ತೆ ಹೆಂಗಪ್ಪ ಮಾಡೋದು ಇದನ್ನೆಲ್ಲ ಹೆಂಗೆ ನಿಭಾಯಿಸೋದು ಅನ್ನುವಂತಹ ಒಂದು ಗೊಂದಲದಲ್ಲಿ ನೀವಿರುವಂತಹ ಸಾಧ್ಯತೆಗಳು ಕಂಡು ಬರುತ್ತೆ ಇನ್ನು ಯಾವುದೇ ವಿಚಾರದಲ್ಲಿ ದೃಢವಾದ ನಿರ್ಧಾರವನ್ನ ತೆಗೆದುಕೊಳ್ಳಕಾಗಲ್ಲ ಎಸ್ ನೋ ಎಸ್ ನೋ ಎಸ್ ನೋ ಸಿಚುವೇಶನ್ ಇರುತ್ತೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಲಿ ಅಥವಾ ಈ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀನಿ ಅದರಲ್ಲಿ ಸಕ್ಸಸ್ ಆಗಲಿಲ್ಲ ಅಂದ್ರೆ ಏನು ಮಾಡಲಿ ಈ ರೀತಿಯಾಗಿ ನಿಮ್ಮಲ್ಲಿನೇ ಅನೇಕ ಗೊಂದಲದ ಗೂಡಾಗಿರುತ್ತೆ ಬಹಳಷ್ಟು ಯೋಚನೆ ಮಾಡ್ತಾ ಇರತಕ್ಕಂಥದ್ದು ಆದರೆ ಒಂದು ವಿಚಾರ ನಿಮ್ಮ ಗಮನಕ್ಕಿರಲಿ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡಿಕೊಂಡು ನೀವು ನಿರ್ಧಾರ ತಗೋಬೇಕು ನೀವಿರುವಂತ ಪರಿಸ್ಥಿತಿಯ ಆಧಾರದ ಮೇಲೆ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಯಾವುದೋ ಒಂದು ಉದ್ಯೋಗ ಮಾಡ್ತಾ ಇದೀರಿ ಅಂತಂದ್ರೆ ನೀವು ಮಾನಸಿಕವಾಗಿ ಎಷ್ಟು ಫಿಟ್ ಆಗಿದ್ದೀರಿ ಅನ್ನುವಂಥದ್ದು ಕೂಡ ಕನ್ಸಿಡರ್ ಆಗುತ್ತೆ ಅಥವಾ ಆ ವಿಭಾಗದಲ್ಲಿ ಯಾರು ನುರಿತಿರ್ತಾರೆ ಉದ್ಯೋಗ ಅಂತೂ ಒಂದಲ್ಲ ನೀವು ಮದುವೆ ಮಾಡ್ತಾ ಇದ್ದೀರಾ ಕೆಲಸ ಹುಡುಕ್ತಾ ಇದ್ದೀರಾ ಉದ್ಯೋಗ ಮಾಡಬೇಕಾ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಯಾವುದೋ ದುಡ್ಡಿನ ವ್ಯವಹಾರ ಮಾಡ್ತಾ ಇದ್ದೀರಾ ಅದನ್ನು ಅಳದು ತೂಗಿ ಯೋಚನೆ ಮಾಡಿಕೊಂಡು ಚಾಚು ತಪ್ಪದೆ ಅರ್ಥ ಮಾಡಿಕೊಂಡು ಆ ಕೆಲಸಕ್ಕೆ ಕೈ ಹಾಕುವಂಥ ಪ್ರಯತ್ನವನ್ನು ಮಾಡಿ ಈ ವಿಡಿಯೋದಿಂದ ನೀವು ತಿಳ್ಕೊಬೇಕಾಗಿರುವಂಥ ಬಹುಮುಖ್ಯವಾದ ಎಚ್ಚರಿಕೆ ಅನ್ನುವಂಥದ್ದು ನಿಮ್ಮ ಗಮನಕ್ಕಿರಲಿ ಇನ್ನು ನಿಮ್ಮ ಸಂಪೂರ್ಣ ದೃಷ್ಟಿಕೋನ ಕೆಲವೊಂದು ಸಂದರ್ಭದಲ್ಲಿ ಏನಾಗಿರುತ್ತೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ಅಥವಾ ಹಣಕಾಸಿನ ಸಂಬಂಧಪಟ್ಟಂತಹ ದೃಷ್ಟಿಕೋನಗಳೇ ಹೆಚ್ಚಾಗಿ ಕಂಡು ಬರ್ತಾ ಇರತಕ್ಕಂಥದ್ದು ಅಂದರೆ ಹಣಕ್ಕೆ ಕೇಂದ್ರೀಕೃತ ಕೇಂದ್ರೀಕೃತವಾಗಿರತಕ್ಕಂತಹ ಸಮಸ್ಯೆಯ ಒಂದಿಲ್ಲ ಒಂದು ಕಾರಣದಿಂದ ಅಲ್ಲಿಗೆ ಬಂದು ನಿಲ್ಲುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಹಾಗಾಗಿ ಈ ದಿಸೆಯಲ್ಲಿ ನೀವು ಅಳದು ತೂಗಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳಿ ನಾನು ಪರಿಹಾರಗಳನ್ನು ತಿಳಿಸ್ಕೊಡ್ತೇನೆ ಆಮೇಲೆ ಇನ್ನು ಈ ಸಂಸಾರದಲ್ಲಿ ಬಹಳ ವಿಶೇಷವಾಗಿ ಸ್ತ್ರೀಯರಾಗಿದ್ರೆ ಬಹಳ ಜವಾಬ್ದಾರಿ ಹೆಚ್ಚಾಗುತ್ತೆ ಮನೆಯನ್ನ ನಿಭಾಯಿಸುವಂತಹ ಜವಾಬ್ದಾರಿ ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ ಹಾಗಾಗಿ ಆ ಹೆಚ್ಚಿನ ಒಂದು ಒತ್ತಡ ಹೆಚ್ಚಿನ ಒಂದು ಜವಾಬ್ದಾರಿ ಕೂಡ ಕೂಡ ನೀವು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ವಿಶೇಷವಾಗಿ ಸ್ತ್ರೀಯರಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಈ ಭೂಮಿಯ ವಿವಾದಗಳು ಕೋರ್ಟಿನ ಮೆಟ್ಟಿಲಿರ್ತವೆ ಅಥವಾ ಯಾವುದೇ ಆಸ್ತಿಯ ವಿವಾದಗಳು ಅಣ್ಣ ತಮ್ಮಂದಿರಲ್ಲಿ ಯಾವುದೇ ವಿವಾದಗಳು ನೆರೆ ಹೊರೆಯಲ್ಲಿ ಯಾವುದೇ ವಿವಾದಗಳು ಯಾವುದೇ ಸಣ್ಣ ಪುಟ್ಟ ವಿಚಾರಕ್ಕೆ ಕಿರಿಕು ಯಾವುದೇ ಒಂದು ಈ ವಾಹನಗಳಲ್ಲಿ ಕಿರಿಕು ಈ ರೀತಿ ಕೆಲಸದಲ್ಲಿ ಕಿರಿಕು ಈ ರೀತಿಯಾಗಿ ಏನೋ ಒಂದು ಚಿಕ್ಕ ಪುಟ್ಟ ಕಾಂಟ್ರವರ್ಸಿಗಳು ಕೆಲವೊಂದು ಜನರಿಗೆ ಕಂಡು ಹಾಗಾಗಿ ಸಾಧ್ಯವಾದಷ್ಟು ಆ ಕಾಂಟ್ರವರ್ಸಿಯಿಂದ ಹೊರಗಡೆ ಇರೋದಕ್ಕೆ ಅದರಿಂದ ಸ್ವಲ್ಪ ದೂರ ಇರುವಂತಹ ಪ್ರಯತ್ನವನ್ನು ಮಾಡುವಂಥದ್ದು ಬಹಳ ಮುಖ್ಯವಾಗಿರುವಂತಹ ವಿಚಾರ ವಿದ್ಯಾರ್ಥಿಗಳು ಒಳ್ಳೆಯ ಸಾಧನೆಯನ್ನು ಮಾಡ್ತಾರೆ ಈ ಮಧ್ಯದಲ್ಲಿ ವಿದ್ಯಾರ್ಥಿಗಳ ದಿಸೆಯಲ್ಲಿ ಒಳ್ಳೆ ಫಲ ಇದೆ ಸ್ವಲ್ಪ ಮೊಬೈಲ್ ಏನಾದರೂ ಯೂಸ್ ಮಾಡ್ತಾ ಇದ್ರೆ ದಯವಿಟ್ಟು ಅದನ್ನು ಕಡಿಮೆ ಮಾಡಿಸಿ ಇನ್ನೂ ಒಳ್ಳೆಯ ಸಾಧನೆ ಮಾಡುವಂತಹ ಸಾಧ್ಯತೆಗಳು ವಿದ್ಯಾರ್ಥಿಗಳ ದಿಸೆಯಲ್ಲಿ ಕಂಡುಬರುತ್ತೆ ಮಹಿಳಾ ಉದ್ಯಮಿಗಳು ಏನಾದರೂ ಇದ್ರೆ ಆ ಸ್ವಲ್ಪ ಒಳ್ಳೆ ಲಾಭಗಳನ್ನು ಗಳಿಸುವಂತಹ ಸಾಧ್ಯತೆ ಒಳ್ಳೆ ಕ್ಯಾಲ್ಕುಲೇಷನ್ ಇರುತ್ತೆ ವಿಶೇಷವಾಗಿ ಮಹಿಳೆಯರಿಗೆ ಮಿಥುನ್ ರಾಶಿ ಮಹಿಳೆಯರಿಗೆ ಒಂದು ಲೆಕ್ಕಾಚಾರ ಅಂತ ಇರುತ್ತೆ ಸುಮ್ಮನೆ ಅನವಶ್ಯಕವಾಗಿ ಖರ್ಚು ಮಾಡಕ್ ಹೋಗಲ್ಲ ಏನೇ ಖರ್ಚು ಮಾಡಿದ್ರು ಕೂಡ ಒಂದು ಲೆಕ್ಕಾಚಾರ ಅಂತ ಇರುತ್ತೆ ಆ ಲೆಕ್ಕಾಚಾರಕ್ಕೆ ಪ್ರಕಾರವೇ ಕೆಲಸ ಮಾಡುವಂತಹ ಸಾಧ್ಯತೆ ಅಥವಾ ಖರ್ಚು ಮಾಡುವಂತಹ ಸಾಧ್ಯತೆಗಳು ಮಿಥುನ್ ರಾಶಿಯವರ ಸ್ತ್ರೀಯರಲ್ಲಿ ವಿಶೇಷವಾಗಿ ಕಂಡು ಈ ಫಲ ಪುರುಷರಿಗೂ ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಜೊತೆಗೆ ವಿಶೇಷವಾದಂಥ ಫಲ ಇದ್ರೆ ತಿಳಿಸ್ಕೊಡ್ತೇನೆ ಆಹಾರಕ್ಕೆ ಸಂಬಂಧಿಸಿರತಕ್ಕಂಥ ವ್ಯಾಪಾರ ಮಾಡ್ತಾ ಇದ್ರೆ ಹೋಟೆಲು ಬೇಕರಿ ಅಥವಾ ಧಾನ್ಯಗಳು ಈ ರೀತಿಯಾಗಿರ್ತಕ್ಕಂಥ ಆಹಾರಕ್ಕೆ ವಸ್ತುಗಳಿಗೆ ಸಂಬಂಧಿಸಿರುವಂಥ ಕೆಲಸ ಮಾಡ್ತಾ ಇದ್ರೆ ಕಟ್ಟಡ ಸಾಮಗ್ರಿಗಳ ವ್ಯಾಪಾರದಕ್ಕೆ ಸಂಬಂಧಿಸಿರುವಂಥ ಕೆಲಸ ಮಾಡ್ತಾ ಇದ್ರೆ ಲಾಭಗಳು ಗಳಿಸುವಂತಹ ಸಾಧ್ಯತೆಗಳಿದೆ ಈ ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೂ ಕೂಡ ಒಂದಿಷ್ಟು ಜನಗಳಿಂದ ಒತ್ತಡದ ವಾತಾವರಣ ಇರುತ್ತೆ ಯಾಕಂತಂದ್ರೆ ಏನ್ ನಿರ್ಧಾರ ತಗೋಬೇಕು ಈ ಜನಗಳನ್ನ ಯಾವ ರೀತಿ ನಾವು ನಂಬಬೇಕು ಅಥವಾ ಯಾವ ರೀತಿ ಇವ್ರನ್ನ ಅರ್ಥ ಮಾಡ್ಕೋಬೇಕು ಕೆಲವೊಂದು ಜನರಿಗೆ ಪ್ರಶ್ನೆ ಆಗಿರುತ್ತೆ ಎಷ್ಟೋ ಸಲ ನಂಬುದ್ರು ಕೂಡ ಸಡನ್ ಆಗಿ ಒಂದ್ ಒಂದ್ ಸೆಕೆಂಡ್ ಅವ್ರ ಮೇಲೆ ಸಂಶಯ ಅನ್ನುವಂಥದ್ದು ನಿಮಗೆ ಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಜೊತೆಗೆ ನಿಮಗೆ ಹೊಸ ಹೊಸ ಕೆಲಸಗಳು ಆಗತ್ತೆ ಇರುವಂಥ ಸಮಸ್ಯೆಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರಿ ಜೊತೆ ಕೆಲವೊಂದು ಜನರಿಗೆ ಹೊಸ ಸವಾಲುಗಳು ಕೂಡ ಎದುರಾಗುವಂತಹ ಸಾಧ್ಯತೆಗಳಿದೆ ಈ ಸವಾಲುಗಳು ನಿಮಗೆ ಹೊಸದೇನಲ್ಲ ಈ ಮಿಥುನ್ ರಾಶಿಯವರು ಸಹಜವಾಗಿ ಧೈರ್ಯ ಇದೆ ಇವರಿಗೆ ಸಮಸ್ಯೆ ಅಂತ ಇದ್ರೆ ಅದನ್ನು ಎದುರಿಸ್ಬಿಡ್ತೀನಿ ಅಂತೇಳಿ ಎದೆಗಾರಿಕೆ ಅನ್ನುವಂಥದ್ದು ಇದೆಯಲ್ಲ ಅದು ಅದು ಇಲ್ಲಿ ಆ ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ಲ ಅದು ತುಂಬಾ ಚೆನ್ನಾಗಿರುತ್ತೆ ಎಂತ ಸಂದಿಗ್ಧ ಸನ್ನಿವೇಶದಲ್ಲಿದ್ದರೂ ಕೂಡ ಧೈರ್ಯ ಧೈರ್ಯದಿಂದ ಮುನ್ನುಗ್ಗುವಂಥ ಕಲೆ ಇದೆಯಲ್ಲ ಆ ಕಲೆ ನಿಮಗೆ ಕೈ ಹಿಡಿಯುವಂಥ ಸಾಧ್ಯತೆಗಳಿದೆ ಕೆಲವೊಂದು ಜನರು ಈ ಈ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಂತ ಉದ್ಯೋಗ ಮಾಡುವಂಥದ್ದು ಆಸ್ಪತ್ರೆಗಳು ಪ್ರಾರಂಭ ಮಾಡುವಂಥ ಸಾಧ್ಯತೆಗಳಿದೆ ಹಣಕಾಸಿನ ಸಂಸ್ಥೆಗಳನ್ನ ಆರಂಭ ಮಾಡುವಂಥ ಸಾಧ್ಯತೆಗಳು ಕೆಲವೊಂದು ಜನರು ಕಂಡು ಈ ನೀರಿಗೆ ಧ್ರುವ ರೂಪದ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ ಈ ಆಹಾರ ನೀರು ವಿಶೇಷವಾಗಿ ಹೈನುಗಾರಿಕೆ ತಂಪು ಪಾನೀಯ ಇಂಥದ್ರಲ್ಲಿ ಒಂದು ಸ್ವಲ್ಪ ಅನುಕೂಲತೆಗಳು ಕಂಡು ಸಾಧ್ಯತೆಗಳಿದೆ ಇನ್ನು ಆರೋಗ್ಯ ದೃಷ್ಟಿಕೋನದಿಂದ ನೋಡೋದಾದ್ರೆ ಆರೋಗ್ಯದಲ್ಲಿ ಸ್ಥಿರತೆ ಇರಲ್ಲ ಯಾಕಂದ್ರೆ ಫಿಸಿಕಲಿ ಎಲ್ಲ ಕಡೆ ನೋವು ಫಿಟ್ನೆಸ್ ಸ್ಟ್ರೆಸ್ ಜಾಸ್ತಿ ಕೆಲಸ ಮಾಡಿರುವಂತಹ ಅನುಭವ ರಕ್ತದೊತ್ತಡದ ಸಮಸ್ಯೆಗಳು ಕಂಡು ಬರುವಂತದ್ದು ಗೊಂದಲುಗಳು ಕಾಡುವಂತಹ ಸಾಧ್ಯತೆಗಳು ಕೆಲವೊಂದು ಜನರಿಗೆ ಕಂಡು ಬರುತ್ತೆ ರಾಜಕಾರಣಿಗಳಿಗೆ ಅವಕಾಶಗಳು ಜಾಸ್ತಿ ಇರುತ್ತೆ ಉಪಯೋಗ ಮಾಡ್ಕೊಳಕ್ ಆಗುತ್ತಾ ಇಲ್ಲ ಎನ್ನುವಂತ ಚಿಂತೆ ಇರುತ್ತೆ ವಿಶೇಷವಾಗಿ ಕಲಾವಿದರಿಗೆ ಅವಕಾಶ ಚೆನ್ನಾಗಿರುತ್ತೆ ಸರಿಯಾಗಿ ಉಪಯೋಗಿಸ್ಕೊಳ್ಳಿಲ್ವೇನೋ ಅನ್ನುವಂಥ ಬೇಸರ ಕಾಣುವಂಥ ಸಾಧ್ಯತೆಗಳು ಕಲಾವಿದರ ದಿಸೆಯಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು ಈ ಭಾಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ಇನ್ನು ಮುಂದೆ ಏನಿದೆ ಅಂತಂದ್ರೆ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಹೇಗಿದೆ ಹದಿನೈದರಿಂದ ಮೂವತ್ತೊಂದರವರೆಗೆ ಏನು ಫಲ ಸಿಗ್ತಾ ಇದೆ ಅನ್ನುವಂತಹ ಬಹಳ ಮುಖ್ಯವಾದ ವಿಚಾರಗಳನ್ನು ತಿಳಿಸುವಂತದ್ದು ಬಾಕಿ ಇದೆ ಅದಕ್ಕಿಂತ ಮುಂಚೆ ಒಂದು ಜೆ ಬಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ ನೋಡ್ಕೊಂಬರೋಣ ಬನ್ನಿ ಜೆ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕದ ಸ್ಪೆಷಾಲಿಟಿ ಏನ್ ಗೊತ್ತಾ ಎಂಬತ್ತರಿಂದ ತೊಂಬತ್ ಪುಟ ನಿಮ್ ಗಮನಕ್ಕಿರ್ಲಿ ಮರಿಬೇಡಿ ಎಂಬತ್ತರಿಂದ ತೊಂಬತ್ತು ಪುಟ ಇರುತ್ತೆ ಈ ಜಾತಕ ಸಂಪೂರ್ಣವಾದ ಜನ್ಮ ಜಾತಕ ಇಡೀ ನಿಮ್ಮ ಜೀವನದ ಭವಿಷ್ಯದ ಒಂದು ಕನ್ನಡಿ ಇದಾಗಿದೆ ಬಹಳ ಅದ್ಭುತವಾದಂಥ ಜಾತಕ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ತರಿಸ್ಕೊಂಡ್ ಮೇಲೆ ನಿಮ್ಮ ಅನುಭವ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಅಕ್ಟೋಬರ್ ತಿಂಗಳ ಒಂದನೇ ತಾರೀಕಿನಿಂದ ಹದಿನೈದರವರೆಗೆ ಏನೆಲ್ಲ ಒಂದು ಫಲ ಸಿಗ್ತಾ ಇದೆ ನಿಮಗೆ ಅಂತ ನೋಡಿದ್ರೆ ನೋಡಿ ಈ ಬೀಗರ ದೆಸೆಯಿಂದ ಮಾವನ ಮನೆಯಿಂದ ಮಾವನ ಕಡೆಯಿಂದ ಅತ್ತೆ ಕಡೆಯಿಂದ ಒಂದು ಉಡುಗೊರೆಯನ್ನು ನಿಮ್ಗೆ ಸಿಗುವಂಥ ಸಾಧ್ಯತೆಗಳಿದೆ ಐಷಾರಾಮದ ವಸ್ತುಗಳನ್ನು ಖರೀದಿ ಮಾಡಿ ದುಡ್ಡನ್ನ ಖರ್ಚು ಮಾಡಿಕೊಳ್ಳುವಂತಹ ಸಾಧ್ಯತೆಗಳಿದೆ ವಿವಾಹದಲ್ಲಿ ಕೆಲವೊಂದು ವಿಘ್ನಗಳು ಕಂಡು ಸಾಧ್ಯತೆಗಳಿದೆ ಕೆಲವೊಂದು ಜನರಿಗೆ ಸಮಸ್ಯೆಗಳನ್ನ ಸರಿ ಮಾಡಿಕೊಂಡು ಮುಂದೆ ಹೋಗುವಂಥ ಸಾಧ್ಯತೆಗಳು ಕೂಡ ಕಂಡು ನಿಮ್ಮ ಬುದ್ಧಿವಂತಿಕೆಯಿಂದ ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ವ್ಯಾಪಾರ ಉದ್ಯೋಗದಲ್ಲಿ ಬಹಳಷ್ಟು ಪ್ರಗತಿಯನ್ನು ಕಂಡು ಸಾಧ್ಯತೆಗಳಿದೆ ಚಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ ಬಹಳಷ್ಟು ಲಾಭಗಳು ಕಂಡುಬರುವಂಥದ್ದು ಉದ್ಯೋಗ ಕ್ಷೇತ್ರಗಳಲ್ಲಿ ಹೆಚ್ಚಿನ ಪ್ರಶಂಸೆಗಳಿಗೆ ಕಾರಣ ಆಗುವಂಥ ಸಾಧ್ಯತೆಗಳಿದೆ ನೀವೇನು ದುಡಿದಿರ್ತೀರಿ ಆ ದುಡಿದಿದ್ದಕ್ಕೆ ಒಂದು ತಕ್ಕಂಥ ಫಲ ನಿಮಗೆ ಸಿಗುವಂಥದ್ದು ಯಾರು ನಿಮಗೆ ವೈರಿಗಳು ಶತ್ರುಗಳು ಇದ್ದಾರೆ ಅವರು ನಿಗ್ರಹಕ್ಕೊಳಗಾಗ್ತಾರೆ ನಿಮ್ಮ ಒಂದು ಪವರ್ ಹೆಚ್ಚಾಗುವಂಥ ಸಾಧ್ಯತೆಗಳಿದೆ ಸ್ನೇಹಿತರೊಂದಿಗೆ ಹೊಂದಾಣಿಕೆ ಅನ್ನುವಂಥದ್ದು ಕಂಡು ಬರುವಂತಹ ಸಾಧ್ಯತೆಗಳು ಮೊದಲಾರ್ಧದಲ್ಲಿದೆ ಇನ್ನು ದ್ವಿತೀಯಾರ್ಧದಲ್ಲಿ ಹದಿನಾರನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನವರೆಗೆ ನೋಡಿ ಷೇರು ವ್ಯಾಪಾರಿಗಳು ಆಭರಣ ಅಥವಾ ಆಧುನಿಕ ತಂತ್ರಜ್ಞಾನದ ವ್ಯಾಪಾರಿಗಳಿಗೆ ಬಹಳಷ್ಟು ಶುಭಕರವಾದ ಫಲ ಸಿಗುತ್ತೆ ಇನ್ನು ವೇದಾಂತ ಅಭ್ಯಾಸಗಳಲ್ಲಿ ಆಸಕ್ತಿ ಇರುತ್ತೆ ಈ ಕೆಲವೊಂದು ವೇದ ಉಪನಿಷತ್ತು ಜ್ಯೋತಿಷ್ಯ ಸ್ವಲ್ಪ ವೇದಗಳಲ್ಲಿ ಆಸಕ್ತಿ ಕಂಡುಬರುತ್ತೆ ಅಧ್ಯಾತ್ಮದಲ್ಲಿ ಒಲವು ಜಾಸ್ತಿ ಆಗುತ್ತೆ ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು ಒಳ್ಳೆಯದು ಅಂಥದ್ದೇನು ಸಮಸ್ಯೆ ಇಲ್ಲದಿದ್ರು ಕೂಡ ಕಾಲ ಕಾಲಕ್ಕೆ ಒಳ್ಳೆಯ ಆಹಾರ ಒಳ್ಳೆಯ ಒಂದು ವೈದ್ಯಕೀಯ ಸೇವೆಯನ್ನು ಪಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ ಹಳೆಯ ಕೆಲಸಗಳು ನಿಂತಿರುವ ಕೆಲಸಗಳ ಬಗ್ಗೆ ಹೆಚ್ಚಿನ ಚಿಂತೆ ಇರುತ್ತೆ ಆ ಆ ಚಾಲನೆ ಸಿಗುತ್ತೆ ಚಾಲನೆಯಿಂದ ಆ ಕೆಲಸ ಪೂರ್ಣಗೊಳಿಸುವಂಥ ಸಾಧ್ಯತೆಗಳಿದೆ ಉದ್ಯೋಗದಲ್ಲಿ ಅಧಿಕಾರಿಗಳಿಂದ ಪ್ರಶಂಸೆಗಳಿಗೆ ಕಾರಣ ಆಗುತ್ತೆ ಬಡ್ತಿ ಯೋಗ ಸಿಗುವಂತಹ ಸಾಧ್ಯತೆಗಳಿದೆ ಒಳ್ಳೆಯ ಒಂದು ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳಿದೆ ಅಂದ್ರೆ ಒಟ್ಟಾರೆಯಾಗಿ ಈ ತಿಂಗಳಲ್ಲಿ ಬಹಳ ಒಳ್ಳೆ ಫಲಗಳಿದೆ ಎಷ್ಟು ಚಾಲೆಂಜ್ ಇದ್ರೂ ಕೂಡ ಎಷ್ಟೇ ಸವಾಲುಗಳಿದ್ರು ಕೂಡ ಎಷ್ಟೇ ಸಮಸ್ಯೆಗಳಿದ್ರು ಕೂಡ ಸಮರ್ಥವಾಗಿ ನಿಭಾಯಿಸುವಂತಹ ಶಕ್ತಿ ಸಾಮರ್ಥ್ಯವೂ ನಿಮ್ಮಲ್ಲಿದೆ ಹಾಗಾಗಿ ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ ಒಳ್ಳೆ ಒಳ್ಳೆ ಕೆಲಸಗಳಾಗುತ್ತೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುತ್ತೆ ಆದ್ರೆ ಸ್ವಲ್ಪ ಜನಗಳ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿದ್ರೆ ಸಾಕು ಒಳ್ಳೆ ಫಲಗಳು ಸಿಗ್ತಾ ಎಲ್ಲ ಒಳ್ಳೆ ಫಲ ಸಿಗೋದು ಪರಿಹಾರ ಬೇಕಲ್ವಾ ಆ ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ವಿಡಿಯೋ ನಿಮ್ಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಅಕ್ಟೋಬರ್ ತಿಂಗಳ ಹನ್ನೆರಡು ರಾಶಿಯವರ ಫಲದ ಲಿಂಕು ಸಿಗುತ್ತೆ ಆ ದ್ವಾದಶ ರಾಶಿ ಸ್ತ್ರೀಯರ ಗುಣ ಸ್ವಭಾವದ ಒಂದು ಫಲದ ಪ್ಲೇ ಲಿಸ್ಟ್ ಕೂಡ ಸಿಗುತ್ತೆ ಆಮೇಲೆ ಪುರುಷರ ಗುಣ ಸ್ವಭಾವದ ಲಿಸ್ಟ್ ಸಿಗುತ್ತೆ ಇಪ್ಪತ್ತೇಳು ನಕ್ಷತ್ರಗಳ ಒಂದು ದವರ ಒಂದು ಫಲದ ಮಾಹಿತಿಗಳು ಸಿಗ್ತಾ ಇದೆ ಬಹಳಷ್ಟು ವಿಡಿಯೋಗಳು ಇದೆ ಈ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಹೋಗಿ ನೋಡಿಕೊಂಡು ನಿಮಗೆ ಬೇಕಾಗಿರುವಂತಹ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಪರಿಹಾರವನ್ನ ನೋಡ್ಕೊಂಬಿಡೋಣ ಮಿಥುನ್ ರಾಶಿ ಅವರಿಗೆ ಈ ಒಂದು ಆ ಅಕ್ಟೋಬರ್ ತಿಂಗಳಲ್ಲಿ ಏನು ಪರಿಹಾರ ಮಾಡ್ಕೋಬೇಕು ಅದು ಎಂಥ ಅದ್ಭುತವಾದ ಪರಿಹಾರ ಇದೆ ಅಂತಂದ್ರೆ ನೋಡಿ ಶ್ರೀ ಅನ್ನಪೂರ್ಣೇಶ್ವರಿ ತಾಯಿಯ ಪೂಜೆಯನ್ನು ಮಾಡುವಂಥದ್ದು ಶ್ರೀ ಅನ್ನಪೂರ್ಣಾಷ್ಟಕ ಪಠಣ ಮಾಡುವಂಥದ್ದು ಸ್ವಲ್ಪ ಸಾಧ್ಯವಾದರೆ ಅನ್ನಪೂರ್ಣೇಶ್ವರಿ ತಾಯಿ ದೇಗುಲಕ್ಕೆ ಅಕ್ಕಿ ಬೇಳೆಯನ್ನು ದಾನವನ್ನಾಗಿ ನೀಡುವಂತಹ ಪ್ರಯತ್ನವನ್ನು ಮಾಡಿ ಬಹಳ ಒಳ್ಳೆಯ ಅನುಕೂಲತೆಗಳಾಗುತ್ತೆ ಇನ್ನು ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದರೆ ಉತ್ತರದ ಗೋಡೆಗೆ ನಿಮ್ಮ ಹಿರಿಯರ ಭಾವಚಿತ್ರವನ್ನು ಹಾಕುವಂತಹ ಪ್ರಯತ್ನವನ್ನು ಮಾಡಿ ನಿಮ್ಮ ಪೂರ್ವಿಕರು ನಿಮ್ಮ ಹಿರಿಯರು ಅಂತಹ ಹಿರಿಯರ ಫೋಟೋವನ್ನು ಉತ್ತರದ ಗೋಡೆಗೆ ಹಾಕಬೇಕು ಅದು ನಿಮಗೆ ಬಹಳ ಒಳ್ಳೆಯ ಫಲಗಳು ಸಿಗುತ್ತೆ ಜೊತೆಗೆ ಶ್ರೀ ಪವಮಾನ ಸೂಕ್ತವನ್ನ ಪಠಣ ಮಾಡತಕ್ಕಂಥದ್ದು ಆ ಸಂಕಟ ಮೋಚನ ಆಂಜನೇಯ ಸ್ತೋತ್ರವನ್ನ ಪಠಣ ಮಾಡೋದ್ರಿಂದನೂ ಕೂಡ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಎಲ್ಲವೂ ಮಾಡಕ್ ಆಗ್ಲಿಲ್ವಾ ಒಂದ್ ಎರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ ಸುಮ್ಮನೆ ಗುರುಗಳು ಹೇಳಿದ್ದಾರೆ ಅಂತೇಳಿ ಕಾಟಾಚಾರಕ್ಕೆ ಮಾಡಿದ್ರೆ ಪ್ರಯೋಜನ ಇಲ್ಲ ಮನಸ ಇಚ್ಛೆಯಿಂದ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ ಖಂಡಿತ ದೈವ ಕೃಪೆಗೆ ಪಾತ್ರವಾಗ್ತೀರಿ ದೈವ ಕೃಪೆ ಅನ್ನುವಂಥದ್ದು ಒಂದು ಇತ್ತು ಅಂತಂದರೆ ಖಂಡಿತ ಎಂ ಎಂಥ ಸಂಕಷ್ಟಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಮತ್ತು ನಿಮ್ಮ ಕಾಯಕ ನಿಮ್ಮ ಕೆಲಸವನ್ನು ಪ್ರೀತಿಸಿ ಖಂಡಿತ ನಿಮ್ಗೆ ಒಳ್ಳೆ ಫಲ ಸಿಗುತ್ತೆ ಒಳ್ಳೆ ಫಲ ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು